ಅಲ್ಲ, ನಾನು ಐದು ನಿಮಿಷ ಲೇಟಾಗಿ ಬಂದೆ ಅಂತ ನನಗಿಂತ ಮುಂಚಿತವಾಗಿ ಬಂದು ಹೋಗಿದ್ದಾರೇನು? ಚಚೆ, ಹಾಗೇನಿಲ್ಲ. ನನಗೋಸ್ಕರ ಹತ್ತು ವರ್ಷ ಬೇಕಾದರೂ ಅವರು ಕಾಯ್ತಾರೆ ಅಂದಾಗ ಐದು ನಿಮಿಷ ಅವ್ರಿಗೆ ಕಾಯೋದಕ್ಕಾಗೋದಿಲ್ವೇ? ಏನೇ ಆದರೂ ಇಷ್ಟೊತ್ತಿಗೆಲ್ಲ ಬರಬೇಕಾಗಿತ್ತು, ಯಾಕೆ ಇನ್ನೂ ತಡ ಆಯಿತು? ನಾನೇ ಹೋಗಿ ಕರ್ಕೊಂಡು ಬಂದ್ರೆ ಆಯ್ತಪ್ಪ.
ಏನು ಅಂಬಿಕಾ, ರೆಕ್ಕೆ ಬಲಿತ ಹಕ್ಕಿಯಂತೆ ಅವಸರ ಪಟ್ಟು ಹಾರಾಡುತ್ತಾ ಹೊರಟಿದ್ಯಲ್ಲ, ಎಲ್ಲಿಗೆ ನಿನ್ನ ಪಯಣ? ಅರಗಿನಿಯ ಅಂತರಂಗದಲ್ಲಿ ಬಯಸಿದ ಹಕ್ಕಿ ಸಮಯಕ್ಕೆ ಸರಿಯಾಗಿ ಬರಲಾರದನ್ನು ಕಂಡು ಕಂಗಾಲಾಗಿರುವೆಯಾ? ಇಲ್ಲ ಅಮೃತದ ಸವಿಜೇನನ್ನು ಸವಿಯಲು ಬಾರದ ದುಂಬಿಯ ದಾರಿಯ ಕಾಯ್ದು ಕಂಗೆಟ್ಟಿರುವೆಯಾ? ಇದಕ್ಕೆ ನೀನೇನು ಚಿಂತಿಸುವ ಅವಶ್ಯಕತೆ ಇಲ್ಲ ಅಂಬಿಕಾ. ನೀನಾಗಲೇ ಬಯಸಿ ಬೇಡುವ ಮುನ್ನ ಬಂದಿರುವ ಈ ದುಂಬಿಯನ್ನು ನೀನು ಧಿಕ್ಕರಿಸಬೇಡ. ಏಯ್ ಅಂಬಿಕಾ, ನಿನ್ನ ಪ್ರೀತಿಯ ಪರಿಮಳವನ್ನು ಸವಿಯಲು ಬಂದ ಈ ದುಂಬಿಯನ್ನು ಕಂಡು ನಿನ್ನ ಹೃದಯದಲ್ಲಿ ಭಯ ಹುಟ್ಟಿತೆ? ಆ?
ಭಯನ? ಭಯ ಪಡೋದಕ್ಕೆ ನಾನೇನು ದಿಕ್ಕಿಲ್ಲದ ಹಕ್ಕಿ ಅಲ್ಲ. ಹೆತ್ತವರ ಆಶ್ರಯದಲ್ಲಿ ಅನ್ನ ತಿಂದು ಬೆಳೆದು ಒಲವುಳ್ಳ ಹಕ್ಕಿ ನಾನು. ಆಕಾಶದಲ್ಲಿ ಹಾರಾಡುವ ನನ್ನಂತ ಹಕ್ಕಿಗಳನ್ನು ಕಂಡು ಕುಕ್ಕಲು ಬಂದಿದ್ಯಾ ಆದ್ರೆ ನಿನ್ನಂತ ರಣಹದ್ದುಗಳ ರೆಕ್ಕೆಯನ್ನೇ ಕತ್ತರಿಸಿ ಹಾಕುವ ಹಠಮಾರಿ ಹಕ್ಕಿ ನಾನು. ಮಿಸ್ಟರ್ ಮಾಂತೇಶ್, ನಾನು ಮೂರು ವರ್ಷಗಳಿಂದ ನಿಮ್ಮನ್ನ ಗಮನಿಸ್ತಾ ಇದ್ದೀನಿ. ಅಲ್ಲ, ಮಾತು ಮಾತಿಗೂ ನನ್ನ ಮೇಲೆ ಪ್ರೀತಿ ಬಲೆ ಹೆಣಿತಾ ಇದ್ದೀರಾ. ಹೆಜ್ಜೆ ಹೆಜ್ಜೆಗೂ ನನ್ನನ್ನು ನಿಮ್ಮನ್ನ ಅಧೀನನಾಗಿ ಮಾಡಿಸ್ಕೊಳ್ಬೇಕು ಅಂತ ನೋಡ್ಕೊಳ್ತಾ ಇದ್ದೀರಾ. ಅಲ್ಲ, ಹೆಣ್ಣು ಅಂದ್ರೆ ನೀವೇನು ಅಂತ ತಿಳಿದುಕೊಂಡಿದ್ದೀರಾ ರೀ? ಮಾರ್ಕೆಟಿನಲ್ಲಿ ಮಾರಾಟಕ್ಕಿಟ್ಟಿರುವ ಹಣ್ಣು ಅಂತ ಭಾವಿಸ್ಕೊಂಡಿದ್ದೀರೋ ಅಥವಾ ನಿಮ್ಮ ಕಾಲಲ್ಲಿರುವ ಮಣ್ಣಿನ ಧೂಳು ಅಂತ ತಿಳಿದುಕೊಂಡಿದ್ದೀರಾ?
ನೋ ಅಂಬಿಕಾ, ನೋ. ನನ್ನ ಕಣ್ಣಲ್ಲಿ ನಿನ್ನಂತಹ ಯೌವನದ ಹೆಣ್ಣೆಂದರೆ ಪವಿತ್ರ ಪಾತ್ರೆಯಲ್ಲಿರುವ ಬೆಣ್ಣೆ ಅಂತ ತಿಳ್ಕೊಂಡಿದ್ದೇನೆ. ಈ ಬೆಣ್ಣೆಯಂತಹ ಹೆಣ್ಣು ಮೂರು ವರ್ಷಗಳ ಹಿಂದೆ ನನ್ನ ಕಣ್ಣಲ್ಲಿ ಪವಿತ್ರ ಪಾತ್ರೆಯಲ್ಲಿರುವ ಹಾಲಾಗಿ ಕಂಡಿದ್ದು ನಿಜ. ಆ ಹಾಲನ್ನು ನಾನು ಕುಡಿಯಬೇಕೆಂದು ಬಯಸಿದ್ದು ನಿಜ. ಆದ್ರೆ ನಿನ್ನ ಪ್ರಿಯಕರ ಅರವಿಂದ್ ನಿನ್ನ ಹೃದಯದಲ್ಲಿ ಪ್ರೀತಿ ಎಂಬ ಬೀಜ ಬಿತ್ತಿ ಹಾಲಿಗೆ ಹೆಪ್ಪು ಬಿಟ್ಟು ಬಿಟ್ಟ. ಈಗ ನೀನು ಹಾಲಿನಿಂದ ಮೊಸರಾಗಿ ನಿಂತಿರುವೆ. ಈಗ ನಿನ್ನ ಮನಸ್ಸು ಮದುವೆಗೆ ಮುಂದಾಗುತ್ತಿದೆ. ಈ ಕ್ಷಣವನ್ನು ನಾನು ಕಳೆದುಕೊಂಡರೆ ನೀನು ಮೊಸರಿನಿಂದ ಬೆಣ್ಣೆಯಾಗಿ ತುಪ್ಪವಾಗಿ ದೇವರಿಗೆ ಮೀಸಲಾಗುವೆ. ಅದಕ್ಕಾಗಿ ನೀನಾಗಲೇ ಒಲಿದು ಬಂದರೆ ಸರಿ, ಇಲ್ಲವಾದರೆ ಯಾರು ಇಲ್ಲದ ಈ ದಟ್ಟಡವಿಯಲ್ಲಿ ಈ ಬೆಣ್ಣೆಯನ್ನು ಕದ್ದು ತಿನ್ನಲು ಹೇಸುವವನಲ್ಲ ಈ ಕಟುಕ.
ನಿನ್ನಂತವರ ಕಟಕರ ಮಾತಿಗೆ ಹೆದರುವ ಹೆಣ್ಣು ನಾನಲ್ಲ. ಕದ್ದು ತಿನ್ನುವ ಕಳ್ಳು ಬೆಕ್ಕು ನೀನಾದ್ರೆ ಬೆಣ್ಣೆ ಮುಚ್ಚಿದ ಪಾತ್ರೆ ಬಲು ಭದ್ರವಾಗಿದೆ. ಹಾಗೇನಾದ್ರೂ ಬೆಣ್ಣೆ ತಿಂತೀನಿ ಅಂತ ಮುಂದಾದಿದ್ದೆ ಆದ್ರೆ ನಿನ್ನ ಬಾಯಿಗೆ ಸಿಗೋದು ಬೆಣ್ಣೆ ಅಲ್ಲ, ಮೈ ತುಂಬಾ ಭತ್ತದ ಬೆರೆಗಳು ಅನ್ನೋದು ಮಾತ್ರ ಮರಿಬೇಡ.
ಏಯ್ ಮುಚ್ಚೆ ಬಾಯಿ ಹುಚ್ಚು ಹೆಣ್ಣೆ. ಏಯ್, ಬಾಯಿಗೆ ಬಂದಂತೆ ಬೊಗಳಿದ್ದೆ ಆದ್ರೆ ನಿನ್ನ ಯೌವನದ ಅಂಗಳದಲ್ಲಿರುವ ಅಂದ ಚಂದವನ್ನು ನಾನು ಮಂಗನಾಗಿ ಕೆಡಿಸಬೇಕಾಗುತ್ತದೆ ಅಂಬಿಕಾ. ಈ ಮಂಗ ನಿನ್ನ ನಂದನವನಕ್ಕೆ ಕಾಲಿಡುವ ಮುನ್ನವೇ ನೀನಾಗಲೇ ಸ್ವಾಗತ ಮಾಡಿಕೊಂಡರೆ ಸರಿ, ಇಲ್ಲವಾದರೆ ನನ್ನ ಆಸೆಯನ್ನು ಈಡೇರಿಸಿಕೊಳ್ಳುವ ಛಲ ನನಗೆ ತುಂಬಾ ಚೆನ್ನಾಗಿ ಗೊತ್ತು.
ಮುಚ್ಚ ಬಾಯ್ನ. ಹೊಲದ ಹೆಣ್ಣನ್ನು ತುಚ್ಛ ಕಾರ್ಯಕ್ಕೆ ಕರೆದಿದ್ದೆ ಆದ್ರೆ ನಿನ್ನ ಮುಂಡದಿಂದ ರುಂಡವನ್ನೇ ಬೇರ್ಪಡಿಸ್ಬೇಕಾಗತ್ತೆ. ಮದ ಏರ್ದ ಮಗನಂತೆ ಮುಂದೆ ಬಂದಿದ್ದೆ ಆದ್ರೆ ಚಂಡಿ ಚಾಮುಂಡಿಯಾಗಿ ನಿನ್ನ ರಕ್ತ ಕುಡಿಬೇಕಾಗತ್ತೆ. ಮದ ಏರ್ದ ಮದ್ದಿನ ತಿರುಗ್ತಾ ಇರೋ ನಿನಗೆ ಸ್ವಲ್ಪ ಮುನ್ನೆಚ್ಚರಿಕೆ ಕೊಡ್ತಾ ಇದ್ದೀನಿ, ಇನ್ನು ಮುಂದಾದ್ರೂ ಎಚ್ಚರಿಕೆಯಿಂದ ಬಾಳು ಅಂತ.
ಏ ಅಂಬಿಕಾ, ನಿನ್ನ ಎಚ್ಚರಿಕೆ ಉಪದೇಶದ ತತ್ವಗಳು ಕೇವಲ ನನ್ನ ಚಪ್ಪಲಿಯ ಸಮಾನ. ನೋಡು, ನನ್ನ ಬಯಕೆಯಲ್ಲಿ ಎಂತ ಹಠಮಾರಿ ಹೆಣ್ಣಾದರೂ ಸರಿ, ಒಂದೇ ಒಂದು ಸಾರಿ ಕಣ್ಣಿಟ್ಟ ಹೆಣ್ಣನ್ನು ಬಿಟ್ಟವನಲ್ಲ ಈ ಮಹಾಂತೇಶ. ಅದಕ್ಕಾಗಿ ನನ್ನ ಘಟ ಉರುಳಿದರೂ ಚಿಂತೆ ಇಲ್ಲ. ನನ್ನ ಘನತೆಯನ್ನು ಕಳೆದುಕೊಳ್ಳುವ ಹೇಡಿ ನಾನಲ್ಲ. ನೋಡು ಅಂಬಿಕಾ, ಸುಮ್ಮನೆ ಹಠ ಮಾಡಬೇಡ. ಹಠ ಮಾಡಿದಷ್ಟು ಈ ಗಂಡಿನಲ್ಲಿ ಚಟ ಹೆಚ್ಚಾಗುತ್ತದೆ. ಸುಮ್ಮನೆ ಯಾಕೆ ಈ ವಾದ ವಿವಾದ? ಸುಮ್ಮನೆ ಬಂದ್ಬಿಡು ಅಂಬಿಕಾ.
ಓಯ್ ಮಂತೇಶ, ನೋಡು, ವಿಷದ ಅಕ್ಷರಗಳಿಂದ ಹೆಣ್ಣನ್ನು ತುಸು ಜಾತಿ ಅಂತ ತಿಳಿದುಕೊಳ್ಬೇಡ. ಭಾರತದ ಇತಿಹಾಸದ ಪುಟಗಳನ್ನು ಒಂದು ಸಾರಿ ತಿರುವಿ ನೋಡು, ಆಗ ಗೊತ್ತಾಗುತ್ತೆ ಹೆಣ್ಣು ಅಂದ್ರೆ ಏನು ಅಂತ. ಹಿಂದೆ ಅಮೃತ ಯುಗದಲ್ಲಿ ವಿಶ್ವಾಮಿತ್ರನೆಂಬ ಋಷಿಯು ಮೇನಿಕೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿದ್ದಾನೆ. ತ್ರೇತಾಯುಗದಲ್ಲಿ ಶಿವನ ಬೆಕ್ತನಿಂದ ಹೋರಾಡ್ತಾ ಇದ್ದ ರಾವಣನು ಸೀತಾ ಮಾತೆ ಎಂಬ ಹೆಣ್ಣಿಗಾಗಿ ಮಣ್ಣು ಮುಕ್ಕಿದ್ದಾನೆ. ಇನ್ನು ನಾನೇ ಬಲಿಷ್ಠ ಅಂತ ಮರಿತಿದ್ದ ದುಶಾಸನು ದ್ರೌಪದಿ ಅಂತ ಅನ್ನೋ ಹೆಣ್ಣಿಗಾಗಿ ಮಣ್ಣು ಮುಕ್ಕಿದ್ದಾನೆ. ಇನ್ನು ಇದು ಕಲಿಯುಗ. ಹೆಣ್ಣಿಗಾಗಿ ಎಷ್ಟೋ ಜನ ಆಸ್ತಿ ಅಂತಸ್ತು ಎಲ್ಲ ಕಳೆದುಕೊಂಡು ಬೀದಿ ಬೀದಿ ಅಡ್ಡಾಡ್ತಾ ಇದ್ದಾರೆ. ಹುಟ್ಟಿಸಿದ ಬ್ರಹ್ಮನಿಗೆ ಗೊತ್ತಿಲ್ಲ ಹೆಣ್ಣಿನ ನರ ನಾಡಿಗಳು ಏನು ಅಂತ. ಅಂದಾಗ ಎಷ್ಟಿತ್ತ ಚುಚ್ಚು ಮಾನವ ನೀನು, ನಿನ್ನಂತವನಿಗೆ ಏನು ಗೊತ್ತಾಗಬೇಕು ಹೆಣ್ಣಿನ ವಿಚಾರ? ನಿನಗೇನ್ ಹೇಳೋದು ನೋಡ, ಸುಮ್ನೆ ಹೊರಟೋಗು ಇಲ್ಲಿಂದ. I say you first get out.
Hey, what you say? Get out.
ಅಂಬಿಕಾ, ನಿನ್ನಂತ ಹರೆಯದ ಹೆಣ್ಣನ್ನು ನಿಲ್ಲಿಸ್ಕೊಂಡು ದಾರಿಯಲ್ಲಿ ಮಾತಾಡ್ತಾ ಇದ್ದೀನಲ್ಲ, ಏನು ಹೊರಟು ಹೋಗಕ್ಕೆ ಮಾತಾಡ್ತಾ ಇದ್ದೀನ ಅಂತ ಅನ್ಕೊಂಡಿದ್ಯಾ? ಅಲ್ಲ, ಅದೇನೋ ಹೆಣ್ಣಿನ ಇತಿಹಾಸ ಹೇಳಿದೆಯಲ್ಲ, ಬಹುಶಃ ನೀನು ಕಾಲೇಜಲ್ಲಿ ಬರೀ ಇತಿಹಾಸದ ಪುಸ್ತಕಗಳನ್ನೇ ಓದಿರ್ಬೇಕು, ಅದರಲ್ಲಿ ಬರೀ ಮಹಿಳೆಯರ ಇತಿಹಾಸದ ಪುಸ್ತಕವನ್ನೇ ಓದಿರ್ಬೇಕು ಅನ್ಸುತ್ತೆ. ಒಂದೇ ಒಂದು ಸಾರಿ ನೀನು ಓದಿರೋ ಆ ಇತಿಹಾಸದ ಪುಸ್ತಕವನ್ನು ಒಂದು ಸಾರಿ ಹಿಂದೆಯಿಂದ ಓದಿ ನೋಡು, ಆಗ ಗೊತ್ತಾಗುತ್ತದೆ ನಿನಗೆ ಈ ಪುರುಷನ ಪೌರುಷದ ಪರಾಕ್ರಮ. ಪುರುಷ ಕಣ್ಣಿಟ್ಟ ಹೆಣ್ಣಿಗಾಗಿ ಪ್ರಾಣ ಕೊಡಲೂ ಸಿದ್ಧ, ಕಣ್ಣಿಟ್ಟ ಹೆಣ್ಣಿಗಾಗಿ ಹೊಲ ಮನೆ ಆಸ್ತಿ ಐಶ್ವರ್ಯ ಸರ್ವನಾಶವಾದರೂ ಚಿಂತೆ ಇಲ್ಲ. ಕಣ್ಣಿಟ್ಟ ಹೆಣ್ಣನ್ನು ಕಟ್ಟಿಕೊಳ್ಳದಿದ್ದರೂ ಪರವಾಗಿಲ್ಲ, ಇಟ್ಟುಕೊಂಡು ಆಳಬೇಕೆಂಬ ಕೆಟ್ಟ ಹಠದವನು ನಾನು. ಸುಮ್ನೆ ಹಠ ಮಾಡದೆ ನನ್ನ ಮಾತು ಕೇಳು ಅಂಬಿಕಾ, ಕೇಳು.
ಬೇಡ ಮಾತೇಶ, ಒಂದ್ ಹೆಜ್ಜೆ ಮುಂದಿಟ್ಟಿದ್ದೆ ಆದ್ರೆ ನಿನಗ್ ನನ್ನ ಆಣೆ ಆಗಿದೆ ನೋಡು. ಅಜ್ಞಾನದಿಂದ ಬರೆಯದಿರ, ಬೆಂಕಿಯೊಂದಿಗೆ ಸರಸ ಬೇಡ, ಸುಜ್ಞಾನದಿಂದ ಬಾಳದನ್ನ ಕಲಿ. ಇಲ್ಲವಾದ್ರೆ ನಿನ್ನ ಅಂತ್ಯ ನನ್ನ ಕೈಯಲ್ಲಿ ಆಗಬೇಕಾಗುತ್ತ ಮೂರ್ಖ.
ಅಂಬಿಕಾ, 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 ಅರ್ಥ ಮಾಡ್ಕೋ ಅಂಬಿಕಾ, ಅರ್ಥ ಮಾಡ್ಕೋ. ನನ್ನ ಅಂತೆ ಕಾಣುವ ಮುನ್ನ ನನ್ನ ನಾಟಕದ ನಾಂದಿ ಪ್ರಾರಂಭವಾಗಬೇಕಾಗಿದೆ. ನನ್ನ ನಾಟಕದಲ್ಲಿ ನೀನು ನಾಯಕಿಯಾದರೂ ಸರಿ, ಖಳನಾಯಕಿಯಾದರೂ ಸರಿ, ನೀನು ನನ್ನವಳಾಗ್ಲೇಬೇಕು. ಆಮೇಲೆ ಬರುವ ದುರಂತಗಳನ್ನ ನಾನು ನಿಭಾಯಿಸಬಲ್ಲೆ.
ಬೇಡ ಮಾತೇಶ, ಮಾನ ಕಳೆದುಕೊಳ್ಬೇಡ, ನನ್ನ ಮಾತು ಕೇಳು, ಸುಮ್ನೆ ಹೊರಟೋಗು.
ಏಯ್, ಇದು ಮಾತು ಹೇಳುವ ಕೇಳುವ ಸಮಯವಲ್ಲ, ನಾವಿಬ್ಬರು ಕೂಡಿಕೊಂಡು ಸರಸವಾಡುವ ಸಂದರ್ಭ ಇದು. ಬಾ ಅಂಬಿಕಾ.
ಓಹೋ, ಇದು ಮಾತಿಗೆ ಮಣಿಯೋ ಮನುಷ್ಯನಲ್ಲ ಅಂತ ಕಾಣಿಸುತ್ತೆ. ಕತ್ತೆಗೆ ಲತ್ತಿ ಪೆಟ್ಟು ಕೊಟ್ಟಾಗಲೇ ಅದು ಬುದ್ಧಿ ಬರೋದು. It is first and last warning. ಇನ್ನೊಂದ್ಸರಿ ಈ ರೀತಿ ನಡ್ಕೊಂಡಿದ್ದೆ ಆದ್ರೆ ಪರಿಸ್ಥಿತಿ ಬೇರೆನೆ ಆಗುತ್ತೆ. You mind it, useless fellow.
Ambika, ಉರಿಯುವ ಕಾಮದ ಕಿಚ್ಚಿನಲ್ಲಿ ನನ್ನ ಕೆನ್ನೆಯನ್ನು ಮುಟ್ಟಿ ಮತ್ತಷ್ಟು ನನ್ನನ್ನು ರೊಚ್ಚಿಗೆಬ್ಬಿಸಿದೆ. ಈಗ ನಾನು ಕ್ರೋಧ ಗೆದ್ದ ಘಟಸರ್ಪ. ಈ ಘಟಸರ್ಪ ನಿನ್ನನ್ನು ಯಾವ ಸಮಯದಲ್ಲಿ ಕಚ್ಚುವುದೋ ಗೊತ್ತಿಲ್ಲ. ನಾನು ಮನಸ್ಸು ಮಾಡಿದ್ರೆ ನಿಂತ ಜಾಗದಲ್ಲೇ ನಿನ್ನನ್ನು ಮಣ್ಣು ಪಾಲು ಮಾಡಬಹುದಾಗಿತ್ತು. ಆದ್ರೆ ಅಂಬಿಕಾ, ನಿನ್ನಲ್ಲಿ ಸರಸವಾಡಬೇಕು ಅನ್ನುವ ಒಂದೇ ಒಂದು ಆಸೆಯಿಂದ ನೀನು ಇಲ್ಲಿಂದ ಬದುಕಿಕೊಂಡು ಹೋದೆ. ಆದ್ರೆ ಏನ್ ಮಾಡುದು ಅಂಬಿಕಾ?
ನಿನ್ನನ್ನು ನೋಡ್ತಾ ಇದ್ರೆ ನೋಡ್ತಾನೇ ಇರಬೇಕು ಅನ್ಸುತ್ತೆ. ನೀನೆಷ್ಟೇ ನನ್ನನ್ನು ವಿರೋಧ ಮಾಡು, ನೀನೆಷ್ಟೇ ನನ್ನನ್ನು ತಿರಸ್ಕರಿಸು, ಆದರೂ ನನ್ನ ಮನಸ್ಸು ನಿನ್ನನ್ನೇ ಬಯಸ್ತಾ ಇದೆ ಅಂಬಿಕಾ. ಅರ್ಥ ಮಾಡ್ಕೋ ಅಂಬಿಕಾ, ಅರ್ಥ ಮಾಡ್ಕೋ. I love you Ambika, I love you.